ನಮಸ್ಕಾರ. ಹದಿಮೂರು ವರ್ಷಗಳ ಹಿಂದೆ ನಡೆದ ಅದೊಂದು ಘೋರ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇಂದಿಗೂ ಇತ್ಯರ್ಥವಾಗದೆ ಹಾಗೆ ಉಳಿದು ಬಿಟ್ಟಿದೆ. ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಿಮ್ಮ ಮನಸ್ಸಿನಲ್ಲಿರುವ ಕೆಲವೊಂದಷ್ಟು ಗೊಂದಲಗಳಿಗೆ ಏನಾದರೂ ಉತ್ತರ ಸಿಕ್ಕರೂ ಸಿಗಬಹುದು. ಗೆಳೆಯರೆ, ಅದು ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು. ಅವತ್ತು ಸಾಯಂಕಾಲ ನಾಲ್ಕು ನಾಲ್ಕೂವರೆ ಗಂಟೆ. ಕಾಲೇಜಿನಿಂದ ಬಸ್ಸಿನಲ್ಲಿ ಬಂದ ಸೌಜನ್ಯ ಸುಮಾರು ಸಾಯಂಕಾಲ ನಾಲ್ಕು ನಾಲ್ಕೂವರೆ ಹೊತ್ತಿಗೆ ಬಸ್ಸಿನಿಂದ ಇಳಿದು ತನ್ನ ಮನೆಯ ರಸ್ತೆಯಲ್ಲಿ ನಡೆಯೋಕೆ ಶುರು ಮಾಡ್ತಾಳೆ. ಅವಳು ರಸ್ತೆಯಲ್ಲಿ ನಡೆದು ಹೋಗುತ್ತಿರುವುದನ್ನ ಸೌಜನ್ಯಳ ಮಾವ ವಿಠಲ್ ಗೌಡ ಸೌಜನ್ಯಳನ್ನ ನೋಡಿರ್ತಾನೆ. ಆಮೇಲೆ ಕೆಲವೇ ಹೊತ್ತಿನಲ್ಲಿ ಅವಳ ಕಿಡ್ನಾಪ್ ಆಗತ್ತೆ. ಮಗಳು ಸಂಜೆಯಾದರೂ ಮನೆಗೆ ಬರಲಿಲ್ಲವೆಂದು ತಿಳಿದ ಸೌಜನ್ಯಳ ತಾಯಿ ಎಲ್ಲರಲ್ಲೂ ಫೋನ್ ಮಾಡಿ ವಿಚಾರಿಸೋಕೆ ಶುರು ಮಾಡ್ತಾರೆ. ಯಾರಲ್ಲಿಯೂ ವಿಚಾರಿಸಿದರೂ ಅವಳ ಬಗ್ಗೆ ಯಾವುದೇ ಸುಳಿವು ಸಿಗದಿದ್ದ ಕಾರಣ ಸುಮಾರು ಏಳು, ಎಂಟು, ಒಂಬತ್ತು, ಹತ್ತು ಗಂಟೆಯವರೆಗೂ ಸೌಜನ್ಯ ಕಿಡ್ನಾಪ್ ಆದ ಸ್ಥಳದ ಆಸುಪಾಸಿನಲ್ಲಿ ಹುಡುಕಾಟ ನಡೆಸ್ತಾರೆ. ಅಂದು ಎಷ್ಟು ಹುಡುಕಾಡಿದರೂ ಪತ್ತೆಯಾಗದ ಸೌಜನ್ಯ ಮಾರನೆಯ ದಿನ ಮಾಂಸದ ಮುದ್ದೆಯಾಗಿ ಪತ್ತೆಯಾಗ್ತಾಳೆ. ಈ ಸುದ್ದಿ ಕಾಡ್ಗಿಚ್ಚಿನಂತೆ ರಾಜ್ಯದ ತುಂಬೆಲ್ಲ ಹರಡಿ ಇಡೀ ರಾಜ್ಯವನ್ನೇ ಶೋಕದಲ್ಲಿ ಮುಳುಗಿಸಿದಂತಹ ದಿನ ಅದು. ಅಷ್ಟೇ ಅಲ್ಲ, ಸೌಜನ್ಯಳ ಮೇಲಾದ ಆ ನೀಚ ಕೃತ್ಯ ಇಡೀ ಮನುಕುಲವನ್ನೇ ತಲೆ ತಗ್ಗಿಸುವಂತೆ ಮಾಡಿತ್ತು ಆ ಘಟನೆ. ಇನ್ನೂ ಜೀವನವನ್ನೇ ನೋಡದ ಹದಿನೇಳು ವರ್ಷದ ಸೌಜನ್ಯಳ ದೇಹ ಅವಳ ಎರಡು ಕೈಗಳನ್ನ ಕಟ್ಟಿದ ಸ್ಥಿತಿಯಲ್ಲಿತ್ತು. ಅವಳ ಬಟ್ಟೆ ಬೆನ್ನು ಸಮೇತ ಕಿತ್ತು ಹೋಗಿತ್ತು. ಅವಳ ಯೋನಿಯಲ್ಲಿ ಮಣ್ಣು ತುಂಬಲಾಗಿತ್ತು. ಕೊನೆಗೆ ಅವಳ ಕತ್ತಲ್ಲಿದ್ದ ಕಾಲೇಜ್ ಟಾಯಿಂದ ಎಳೆದು ಅವಳ ಕತ್ತು ಹಿಸುಕಿ ಸಾಯಿಸಲಾಗಿತ್ತು. ಆಮೇಲೆ ಸ್ಥಳೀಯ ಪೊಲೀಸ್ ಇನ್ವೆಸ್ಟಿಗೇಷನ್ ಆಯ್ತು, ಸಿಒಡಿ ಇನ್ವೆಸ್ಟಿಗೇಷನ್ ಆಯ್ತು, ಸಿಬಿಐ ಇನ್ವೆಸ್ಟಿಗೇಷನ್ ಆಯ್ತು. ಅಲ್ಲಿಂದ ಇಲ್ಲಿಯವರೆಗೂ ಸೌಜನ್ಯಳಿಗೆ ನ್ಯಾಯ ಸಿಗಲೇ ಇಲ್ಲ. ಹಾಗಿದ್ದರೆ ನಮ್ಮ ದೇಶದ ಕಾನೂನಿನ ವ್ಯವಸ್ಥೆಯೇ ಸರಿ ಇಲ್ವಾ? ಅಥವಾ ಈ ರೀತಿ ದುಷ್ಕೃತ್ಯಗಳನ್ನು ಎಸಗುವ ದುರುಳರಿಗೆ ಕಾನೂನಿನ ಭಯವೇ ಇಲ್ವಾ? ಅಥವಾ ತಮ್ಮ ತಮ್ಮ ಹಿತಾಸಕ್ತಿಗಾಗಿ, ತಮ್ಮ ತಮ್ಮ ಲಾಭಗಳಿಗಾಗಿ ಸೌಜನ್ಯಳ ಹೆಣದ ಕುಂಡದ ಮೇಲೆ ತಮ್ಮ ಬೇಳೆಯನ್ನ ಬೇಯಿಸಿಕೊಂಡ್ರ? ಇದು ಬಿಲಿಯನ್ ಜನರ ಪ್ರಶ್ನೆ. ಇಲ್ಲಿ ನಾವು ಮೊದಲು ಗಮನಿಸಬೇಕಾಗಿದ್ದು, ಸೌಜನ್ಯಳ ದೇಹ ಸಿಕ್ಕ ಜಾಗದ ಆಸುಪಾಸಿನಲ್ಲಿ ಅಷ್ಟೊಂದು ಜನ ಅವತ್ತು ಹುಡುಕಾಟ ಯಾಕೆ ನಡೆಸಿದ್ರು ಅನ್ನೋದನ್ನ ಮೊದಲು ತಿಳ್ಕೊಂಡ್ರೆ ಸ್ವಲ್ಪ ಮುಂದಿನ ಅವಲೋಕನದಲ್ಲಿ ಏನಾದರೂ ಸಹಾಯ ಆಗಬಹುದು. ಯಾಕಂದ್ರೆ ಅದೇ ಸ್ಥಳದಲ್ಲಿ ಯಾರಾದರೂ ಯಾಕೆ ಹುಡುಕಾಟ ಮಾಡ್ತಾರೆ? ಸೌಜನ್ಯಳ ಕಿಡ್ನಾಪ್ ಆದ ಸ್ಥಳದಲ್ಲಿ ಬಹಳ ಇಲ್ಲದೆ ಇದ್ರೂ ಸ್ವಲ್ಪ ಅನುಮಾನ ಬರುವ ರೀತಿಯಲ್ಲಿ ಅಲ್ಲಿ ನೋಡಿದವರು ಅಥವಾ ಏನನ್ನೋ ಕೇಳಿಸಿಕೊಂಡವರು ಅಥವಾ ಆ ರಸ್ತೆಯಲ್ಲಿ ಹೋಗುವವರು ಬರುವವರು ಆ ಘಟನೆ ನಡೆದ ಸ್ಥಳದಲ್ಲಿ ಯಾರಾದರೂ ಅನುಮಾನಾಸ್ಪದ ಆಕ್ಟಿವಿಟಿಗಳನ್ನೇನಾದರೂ ನೋಡಿದ್ರ? ಇದಕ್ಕೆ ಪುಷ್ಟಿ ಕೊಡುವಂತೆ ಈ ಸೌಜನ್ಯಳನ್ನ ಅದೇ ಜಾಗದಲ್ಲಿ ಹುಡುಕಾಟಕ್ಕೆ ಸಂಬಂಧಿಸಿದಂತಹ ಆ ಆರೋಪಿ ಆ ಸ್ಥಳದಲ್ಲಿ ಇದ್ದ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಇರುವು ಎರಡು. ಒಂದು ಹರೀಶ್ ಮಡಿವಾಳ, ಇನ್ನೊಂದು ಗೋಪಾಲ್ ಪೂಜಾರಿ.
ಇಲ್ಲಿ ಮುಖ್ಯವಾಗಿ ಹರೀಶ್ ಮಡಿವಾಳ ಸೌಜನ್ಯ ಕಿಡ್ನಾಪ್ ಆದ ದಿನ ಅದೇ ಮಾರ್ಗದಲ್ಲಿ ಬೈಕ್ ತಗೊಂಡು ಹೋಗಬೇಕಾದ್ರೆ Santosh rao ಸೌಜನ್ಯಳ ಜೊತೆ ಮಾತನಾಡುತ್ತಿರುವುದನ್ನ ನಾನು ನೋಡಿದ್ದೆ ಅಂತ ಒಂದು ಸಾಕ್ಷಿ ಆದ್ರೆ, ಇನ್ನೊಂದು ಸಾಕ್ಷಿ ಗೋಪಾಲ್ ಪೂಜಾರಿ. ಸೌಜನ್ಯಳ ಕಿಡ್ನಾಪ್ ಆದ ದಿನ ಆಟೋದಲ್ಲಿ ಹೋಗ್ಬೇಕಾದ್ರೆ ಆ ಸ್ಥಳದಲ್ಲಿ Santosh rao ಇದ್ದ, ನಾನು ಅವನನ್ನ ಡ್ರಾಪ್ ಮಾಡ್ಲೇನು ಅಂತ ಕಾಸ್ ಕೇಳಿದೆ, ಆದ್ರೆ ಇಲ್ಲ ನಾನು ಆಮೇಲೆ ಬರ್ತೇನೆ ಅಂತ ಅವನ ಹೇಳಿದ ಅಂತ ಇನ್ನೊಂದು ಸಾಕ್ಷಿ. Santosh rao ನಿರಪರಾಧಿ ಅಂತ ಕೋರ್ಟ್ ತೀರ್ಪು ಕೊಡೋಕೆ ಇಲ್ಲಿ ಮುಖ್ಯವಾದ ಅಂಶ ಏನಂದ್ರೆ, Santosh rao ಆ ಘಟನಾ ಸ್ಥಳದಲ್ಲಿ ಇದ್ದ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನೋದನ್ನ ಗಮನಿಸಿದ ಸಿಬಿಐ ಕೋರ್ಟ್ ಆತನನ್ನ ನಿರಪರಾಧಿ ಅಂತ ಘೋಷಣೆ ಮಾಡಿದೆ. ಇದೊಂದು ಗಮನಿಸಬೇಕಾದ ಅಂಶ. ಸಿಬಿಐ ಕೋರ್ಟ್ನಲ್ಲಿ ಅವೆರಡು ಸಾಕ್ಷ್ಯಾಧಾರಗಳು ಏನಾದರೂ ಸ್ಟ್ರಾಂಗ್ ಆಗಿ ಸಾಕ್ಷಿಗಳಾಗಿದ್ರೆ ಸೌಜನ್ಯಳಿಗೆ ಎಂದೋ ನ್ಯಾಯ ಸಿಗುತ್ತಿತ್ತು. ಈ ಸಾಕ್ಷ್ಯಾಧಾರಗಳನ್ನ ಹೊರತುಪಡಿಸಿ ಈ ಕೇಸ್ನಲ್ಲಿರುವ ಕೆಲವೊಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ನೋಡೋಣ. ಸಂತೋಷ್ ರಾವ್ನೇ ಆರೋಪಿ ಅನ್ನೋದಕ್ಕೆ ಅವನ ದೇಹದ ಮೇಲಾದ ಗಾಯಗಳು ಮತ್ತು ಸೌಜನ್ಯಳ ಮೃತದೇಹ ಸಿಕ್ಕ ಸಮಯದಲ್ಲಿ ಅವಳ ದೇಹ ಯಾವ ಸ್ಥಿತಿಯಲ್ಲಿತ್ತು ಮತ್ತು ಅವಳ ದೇಹದ ಮೇಲೆ ಯಾವ ರೀತಿಯ ಗಾಯಗಳು ಆಗಿದ್ವು ಅನ್ನೋದನ್ನ ಫೋಟೋ ಸಮೇತ ಇಲ್ಲಿ ನೋಡೋಣ. ಇಲ್ಲಿರುವ ಈ ಫೋಟೋವನ್ನ ಸೂಕ್ಷ್ಮವಾಗಿ ಗಮನಿಸಿ. ಈತನ ಹಣೆಯ ಮೇಲೆ ಇರುವ ಈ ಗಾಯಗಳು ಉಗುರಿನಿಂದ ತರಚಿದ್ದು ಅಂತ ಎಂತವರಿಗೂ ಗೊತ್ತಾಗತ್ತೆ. ಮತ್ತೆ ಅದೇ ರೀತಿ ಈ ಫೋಟೋವನ್ನು ಒಂದ್ಸಾರಿ ಗಮನಿಸಿ. ಇವನ ಕೊರಳಿನ ಮೇಲೆ ಇರುವ ಈ ಗಾಯಗಳು ಕೂಡ ಉಗುರಿನಿಂದ ತರಚಿದ ಕಾರಣ ಆದ ಗಾಯಗಳು ಅಂತ ಇಲ್ಲಿ ತಿಳಿದು ಬರುತ್ತೆ. ಇಲ್ಲಿ ತಜ್ಞರ ಪ್ರಕಾರ ದುರಾಚಾರ ನಡೆಸುವ ಸಂದರ್ಭದಲ್ಲಿ ಹೆಣ್ಣಿನ ಮುಖದ ಹತ್ತಿರ ಏನಾದರೂ ಗಂಡು ಮುಖ ಒಯ್ದ್ರೆ ಅವರ ಮುಖಕ್ಕೆ ಮತ್ತು ಕೊರಳಿಗೆ ತರಚುವ ಸಾಧ್ಯತೆಗಳಿವೆ ಅಂತ ತಜ್ಞರು ಅಭಿಪ್ರಾಯ ಪಡ್ತಾರೆ. ಈಗ ಇನ್ನೊಂದು ಫೋಟೋವನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದು ಯಾವ ಭಾಗದಲ್ಲಿ ಗಾಯ ಆಗಿದೆ ಅನ್ನೋದನ್ನ ಸ್ವಲ್ಪ ಗಮನಿಸಿ. ಆತನಿಗೆ ಫಿಮೋಸಿಸ್ ಕಾಯಿಲೆ ಇದ್ದ ಕಾರಣ ಸಂಭೋಗ ಮಾಡುವಾಗ ಆದ ಗಾಯಗಳು ಅಂತ ಸ್ಪಷ್ಟವಾಗಿ ಇಲ್ಲಿ ತಿಳಿಯುತ್ತೆ. ಇನ್ನು ಸೌಜನ್ಯ ವಿಷಯಕ್ಕೆ ಬರೋದಾದ್ರೆ ಈ ಫೋಟೋವನ್ನು ಒಮ್ಮೆ ನೋಡಿ. ಅವಳ ಆ ಪುಟ್ಟ ದೇಹದ ಬೆನ್ನ ಮೇಲೆ ಇರುವ ಗಾಯಗಳನ್ನ ಗಮನಿಸಿ. ಅವು ನೆಲದ ಮೇಲೆ ಎಳೆದ ಕಾರಣದಿಂದ ಆಗಿರುವ ಗಾಯಗಳು ಅಂತ ಮೇಲ್ನೋಟಕ್ಕೆ ಕಾಣ್ತವೆ. ಅವಳ ಬಟ್ಟೆಯ ಈ ಫೋಟೋವನ್ನು ಒಂದು ಸಾರಿ ಗಮನಿಸಿ. ಅದರ ಮೇಲೆ ಯಾವ ರೀತಿ ಕಲೆಗಳಿವೆ, ಅವು ನೆಲಕ್ಕೆ ತರಚಿದ ಹಾಗೆ ಇರುವ ಗಾಯಗಳಲ್ಲವೇ? ಮತ್ತು ಅವಳ ತೊಡೆ ಹಿಂಭಾಗದ ಈ ಫೋಟೋವನ್ನ ಗಮನಿಸಿ. ಅವಳನ್ನ ಎಳೆದು ಒಯ್ಯಬೇಕಾದ್ರೆ ಆದ ತರಚಿದ ಗಾಯಗಳು ಅಂತ ಅನಿಸೋದಿಲ್ವಾ ಇವು? ಇಲ್ಲಿ ಸಂತೋಷ್ ರಾವ್ನ ದೇಹದ ಮೇಲಾದ ಗಾಯಗಳು ಮತ್ತು ಸೌಜನ್ಯ ದೇಹದ ಮೇಲಾದ ಗಾಯಗಳು ಮತ್ತು ಸೌಜನ್ಯ ದೇಹ ಯಾವ ಸ್ಥಿತಿಯಲ್ಲಿತ್ತು ಅನ್ನೋದನ್ನ ಗಮನಿಸಿ ಅವಲೋಕಿಸುವುದಾದ್ರೆ, ಮೊದಲು ಸೌಜನ್ಯಳ ಮೇಲೆ ದೌರ್ಜನ್ಯ ಎಸಗುವ ಸಮಯದಲ್ಲಿ ಅವಳು ಪ್ರತಿರೋಧ ಒಡ್ಡಿದ ಕಾರಣ ಸಂತೋಷ್ ರಾವ್ನ ಹಣೆಯ ಮೇಲೆ ಮತ್ತು ಕೊರಳ ಮೇಲೆ ಆದ ಗಾಯಗಳೇ ಸಾಕ್ಷಿ. ಯಾವಾಗ ಸೌಜನ್ಯ ಆತನಿಗೆ ಪ್ರತಿರೋಧ ಒಡ್ಡಿ ಕೊರಳಿನಲ್ಲಿ ಮತ್ತು ಹಣೆಗೆ ತರಚಿದಳೋ, ಈ ಪ್ರತಿರೋಧಕ್ಕೆ ಕೆರಳಿದ ಆತ ಅವಳ ಕೈಗೆ ನಿಲುಕದ ಹಾಗಿದ್ದ ಒಂದು ವಸ್ತುವನ್ನ ಹುಡುಕಾಡ್ತಾನೆ. ಆಗ ಅವನಿಗೆ ಕಣ್ಣಿಗೆ ಬಿದ್ದದ್ದೇ ಅವಳ ಕೊರಳಲ್ಲಿರುವ ಕಾಲೇಜಿನ ಟಾಯ್. ಆತ ಆ ಟಾಯನ್ನ ಹಿಡಿದು ಸೌಜನ್ಯಳನ್ನ ಪಶುವಿನಂತೆ ಎಳೆದುಕೊಂಡು ಹೋದ. ಹೋಗಿ ಒಂದು ಮರಕ್ಕೆ ಕಟ್ಟಿದ. ಅವಳ ಜೀವ ಹೋಗಿತ್ತು, ಇವಳು ಸತ್ತಂತೆ ನಟನೆ ಮಾಡ್ತಿದ್ದಾಳೆ ಅಂತ ತಿಳ್ಕೊಂಡು ಅವಳ ಜೊತೆ ಮೃಗೀಯವಾಗಿ ವರ್ತನೆ ಮಾಡಿದ ಅನ್ನೋದು ಇಲ್ಲಿಗೆ ಬೆಳಕಿಗೆ ಬರೋ ವಿಷಯ.
ಸೌಜನ್ಯಳ ಕತ್ತಿನಲ್ಲಿದ್ದ ಆ ಕಾಲೇಜು ಟಾಯನ್ನ ಕೈಯಿಂದ ಹಿಡಿದು ಎಳೆದ ಕಾರಣದಿಂದಾಗಿಯೇ ಅವಳ ಬಟ್ಟೆ ಸಮೇತ ಬೆನ್ನು ಕೂಡ ನೆಲಕ್ಕೆ ತರಿಚಿಕೊಂಡು ಬಂದಿದ್ದು ಇಲ್ಲಿ ಮುಖ್ಯ ಸಾಕ್ಷಿಯಾಗಿತ್ತು. ಈ ಚಿತ್ರಣವನ್ನೆಲ್ಲ ಗಮನಿಸಿದ್ದ ಸೌಜನ್ಯಳ ಕುಟುಂಬ ಮತ್ತು ಸುತ್ತಮುತ್ತಲಿನ ಗ್ರಾಮದವರು ಸಂತೋಷ್ ರಾವ್ನೇ ಆರೋಪಿ ಅಂತ ಬಲವಾಗಿ ನಂಬಿರ್ತಾರೆ. ಅಷ್ಟೇ ಅಲ್ಲ, ಈ ಕೃತ್ಯವನ್ನ ಮಾಡಿದ್ದು ಒಬ್ಬನೇ ಅಂತ ಎಲ್ಲರಿಗೂ ತಿಳಿದು ಬಂದಿರುತ್ತೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿಮೂರರವರೆಗೆ ಮುಂದಿನ ಒಂದು ವರ್ಷದ ಸಮಯದಲ್ಲಿ ಸೌಜನ್ಯಳ ಮಾವ ವಿಠಲಗೌಡ, ಸೌಜನ್ಯಳ ತಂದೆ ತಾಯಿ ಕುಸುಮಾವತಿ ಇವರಾರಿಗೂ ಧರ್ಮಸ್ಥಳದ ಮೇಲೆ ಎಳ್ಳಷ್ಟು ಸಂಶಯವಿರಲಿಲ್ಲ. ಯಾಕಂದ್ರೆ ಸೌಜನ್ಯಳ ಕುಟುಂಬದವರಿಗೂ ಮನವರಿಕೆಯಾಗಿತ್ತು, ಈ ಕೃತ್ಯವನ್ನ ಮಾಡಿದ್ದು ಒಬ್ಬನೇ, ಅದು ಸಂತೋಷ್ ರಾವಣೆ ಅಂತ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿಮೂರರವರೆಗಿನ ಈ ಒಂದು ವರ್ಷದ ಅವಧಿಯಲ್ಲಿ ಅಲ್ಲಿ ಏನೇನು ಬೆಳವಣಿಗೆ ಆಯ್ತು ಅನ್ನೋದನ್ನ ಸ್ವಲ್ಪ ನೋಡೋದಾದ್ರೆ, ಸೌಜನ್ಯಳ ಮೇಲೆ ದೌರ್ಜನ್ಯ ನಡೆದಿದ್ದು ಧರ್ಮಸ್ಥಳದಲ್ಲಿ ಅನ್ನುವ ಕಾರಣದಿಂದಾಗಿ ಅಲ್ಲಿ ಒಡನಾಡಿಯ ಸ್ಟ್ಯಾನ್ಲಿ ಅಂತಹ ಕೆಲವೊಂದಷ್ಟು ಸಂಘಟನೆಗಳು ಬಂದವು, ಪಿ ಎಫ್ ಐ ನಂತಹ ಉಗ್ರ ಬೆಂಬಲಿತ ಸಂಘಟನೆಗಳು ಬಂದವು, ಎಡಚರರು ಬಂದ್ರು. ಇವರೆಲ್ಲರೂ ಸೇರಿ ಧರ್ಮಸ್ಥಳದ ಮೇಲೆ ಸೌಜನ್ಯ ಕೇಸನ್ನ ಕಟ್ಟಬೇಕು ಆಗಲೇ ಅಲ್ಲಿ ಹೊಂಚು ಹಾಕಿ ಸೌಜನ್ಯ ಕುಟುಂಬದವರನ್ನ ಮಾತನಾಡಿಸಲಿಕ್ಕೆ ಶುರು ಮಾಡಿದ್ವು. ಇದನ್ನ ನಾನು ಹೇಳ್ತಾ ಇಲ್ಲ, ಇದನ್ನ ಸ್ವತಃ ಸೌಜನ್ಯಳ ತಂದೆ ತಾಯಿ ಕುಸುಮಾವತಿ, ಸೌಜನ್ಯಳ ಮಾವ ವಿಠಲ್ಗೌಡ ತಮ್ಮ ಬಾಯಿಯಿಂದಲೇ ಹೇಳಿದ್ದನ್ನ ನೀವು ಕೇಳಿ ಮತ್ತು ಅದನ್ನ ಸೂಕ್ಷ್ಮವಾಗಿ ಗಮನಿಸಿ.
ಅವ್ರು ಬನ
ಧರ್ಮಸ್ಥಳದ ಎಲ್ಲರೂ ನಮಗೆ ಸಪೋರ್ಟ್ ಇದ್ದಾರೆ ಅಂತ ಎಲ್ಲಾ ಪೇಪರ್ ಹತ್ರ ನಾವು ಎಲ್ಲ ಸಪೋರ್ಟ್ ನಾವು ನಮಗೆ ಎಲ್ಲ ಸಪೋರ್ಟ್ ಇದ್ದಾರೆ.
ಹೌದು, ಸಪೋರ್ಟ್ ಇದ್ದಾರೆ ಅಂತ ಧರ್ಮಸ್ಥಳದಲ್ಲಿ ಎಲ್ಲ ಸಪೋರ್ಟ್ ನಮ್ಗೆ ಇದ್ದಾರೆ.
ಅವರ ಭಯ ಏನು ನಮಗೆ ಇರ್ಲಿಲ್ಲ.
ನಾವು ಏನಿಲ್ಲ.
ಇಲ್ಲ.
ಕೆಲವರು ಒತ್ತಾಯ ಮಾಡಿದ್ದಾರೆ, ಧರ್ಮಸ್ಥಳ ಯಾವ್ದು ಜಾಗೆ ಒತ್ತಡ ಉಂಟಾ ಅಂತ ಕೇಳಿದರು. ಇಲ್ಲ, ಜಾಗ ಏನು ಒತ್ತಡ ಮಾಡ್ಲಿಲ್ಲ. ಫೋನಲ್ಲಿ ಏನಾದ್ರು ಇದು ಮಾಡ್ಬೇಕು ಕೇಳಿದ್ರು, ಇಲ್ಲ, ಯಾವುದು ಇದು ಮಾಡ್ಲಿಲ್ಲ, ನಮ್ಗೆ ಒತ್ತಡ ಮಾಡ್ಲಿಲ್ಲ. ಧರ್ಮಸ್ಥಳದ ಯಾರು ಇದು ಮಾಡ್ಲಿಲ್ಲ ನಮ್ಗೆ ಅಂತ ಎಲ್ಲ ಅಷ್ಟೇ ಹೇಳಿದಷ್ಟೇ. ಅದು ಕೊಡಬೇಡಿ ಇದು ಕೊಡಬೇಡಿ ಅಂದ್ರೆ ನಮ್ಗೆ ಒತ್ತಡ ಮಾಡ್ಲಿಲ್ಲ ಧರ್ಮಸ್ಥಳದವರು ಸಹ.
ಯಾರೋ ನಿಮಗೆ ಕೆಲವರು ಹೇಳ್ತಿದ್ರು ನಿಮ್ಮ ಅಂಗಡಿ ಬಂದ್ ಮಾಡಿದಾರಂತೆ, ಹೋಟ್ಲ್ ಬಂದ್ ಮಾಡಿದಾರಂತೆ. ಇಲ್ಲ, ಆ ಥರ ನಮಗೆ ಇದು ಫೋನ್ ಬರ್ಲಿಲ್ಲ, ನಮ್ಗೆ ಇಷ್ಟು ಮಾತಾಡಲಿಲ್ಲ, ಅದ್ರ ಬಗ್ಗೆ ಇಲ್ಲ, ಯಾವ ಹೇಳಿಕೆ ನಮ್ಗೆ ಬರ್ಲಿಲ್ಲ. ನಮ್ಮ ನಾ ನಮ್ಗೆ ಹೋಟ್ಲೆಲ್ಲ ಇದೆ, ನಮ್ಗೆ ಆ ಥರ ಯಾವ್ದು ಬರ್ಲಿಲ್ಲ, ಇದು ಆ ಥರದ ಬೆದರಿಕೆ ಯಾವ್ದು ಬರ್ಲಿಲ್ಲ ಅಂತ ಹೇಳಿದ.
ಯಾವಾಗ ಸೌಜನ್ಯಳ ಕುಟುಂಬ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಕ್ಕೆ ಸಾಥ್ ಕೊಡ್ಲಿಲ್ವೋ ಆಗ ಈ ದುರುಳರಿಗೆ ಸಿಕ್ಕಿದ್ದು ತನ್ನನ್ನ ತಾನು ಹಿಂದೂ ಮುಖಂಡ ಮತ್ತು ಹೋರಾಟಗಾರ ಎನಿಸಿಕೊಳ್ಳುವ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ. ಮೊದಲು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ತಮ್ಮ ಕಡೆ ಸೆಳೆದುಕೊಂಡ್ರು. ಮಹೇಶ್ ಶೆಟ್ಟಿಯಿಂದ ಸೌಜನ್ಯಳ ಮಾವ ವಿಠ್ಠಲಗೌಡ, ಆ ವಿಠ್ಠಲಗೌಡನಿಂದ ಸೌಜನ್ಯಳ ತಂದೆ ಮತ್ತು ತಾಯಿ ಕುಸುಮಾವತಿ, ಹೀಗೆ ಆ ಇಡೀ ಕುಟುಂಬವನ್ನ ತನ್ನೆಡೆಗೆ ಸೆಳೆದುಕೊಂಡ ಈ ದುಷ್ಟಕೂಟ ಅಲ್ಲಿಂದ ಧರ್ಮಸ್ಥಳದ ವಿರುದ್ಧದ ಷಡ್ಯಂತರದ ಭಾಗವಾಗಿ ಸೌಜನ್ಯಳ ಕುಟುಂಬವನ್ನ ಈ ದುಷ್ಟಕೂಟ ಕತ್ತಿಯಂತೆ ಪ್ರಯೋಗ ಮಾಡೋಕೆ ಶುರು ಮಾಡ್ತು. ಮುಂದೆ ಸೌಜನ್ಯಳ ಮಾವ ವಿಠ್ಠಲಗೌಡ ಪುಂಖಾನುಪುಂಖವಾಗಿ ಧರ್ಮಸ್ಥಳದ ಮೇಲೆ ಸಾಕಷ್ಟು ಅಪಪ್ರಚಾರಗಳನ್ನ, ಸುಳ್ಳುಗಳನ್ನ ಹೇಳ್ತಾ ಬಂದ.
ಮಾಡ್ತಾ ಇದ್ರು ಅಂತೇಳಿ ಹೇಳ್ತಾರಲ್ಲ,
ಅವನು ನಾನು ನೋಡಿದ್ದಾನಲ್ಲ, ನಾನೇ ನೋಡಿದ್ದೇನೆ.
ಆ ದಿವಸ ನೀವು ನೋಡಿದ್ರಿ?
ನೇತ್ರಾವತಿ ಲಾಡ್ಜ್ ಹತ್ರ ನಾನು ನೋಡಿದ್ದೇನೆ ಅವನ ಹತ್ರ.
ಅದೇ ದಿವಸ?
ಅದೇ ದಿವಸ ಮಧ್ಯಾಹ್ನ ಒಂದು ಹನ್ನೊಂದುವರೆ ಆ ಗ್ಯಾಪಲ್ಲಿ ನೋಡಿದೆ ನಾನು.
ಓಕೆ. ಹಂಬ ಅದೇ ದಿವಸ ಅಂದ್ರೆ ಸೌಜನ್ಯ ಸಾವಿಗೀಡಾದ ದಿವಸ ಮಧ್ಯಾಹ್ನ ಹನ್ನೊಂದುವರೆಗೆ ನಿಶ್ಚಲ್ ಜೈನರನ್ನು ನೀವು ನೇತ್ರಾವತಿ ಲಾಡ್ಜ್ ಹತ್ರ ನೋಡಿದ್ದೀರಿ?
ನೋಡಿದ್ದೇನೆ.
ಓಕೆ. ಅವ್ರು ಹಾಗಿದ್ರೆ ವಿದೇಶದಲ್ಲಿ ಇದ್ದಿದ್ದು ಸುಳ್ಳು?
ಸುಳ್ಳದು.
ಓಕೆ. ಮತ್ತೆ ಯಾರ್ಯಾರ ಮೇಲೆ ನಿಮ್ಗೆ ಅನುಮಾನ ಇದೆ ಸರ್?
ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್, ಇನ್ನೂ ಒಂದು ಎರಡು ಮೂರು ಜನ ಇದ್ದಾರೆ. ಅದು ನಾವು ಎಷ್ಟು ಕಂಪ್ಲೇಂಟ್ ಮೇಲೆ.
ಓಕೆ.
ಸೌಜನ್ಯ ತಾಯಿಯು ಕೂಡ ಧರ್ಮಸ್ಥಳದವರ ಮೇಲೆ ಆರೋಪ ಮಾಡುತ್ತಲೇ ಬಂದ್ರು. ಇದಾದ ಕೆಲವೊಂದಷ್ಟು ವರ್ಷಗಳ ನಂತರ ಇವರ ಜೊತೆ ಇನ್ನೊಬ್ಬ ಅಸ್ಸಾಮಿ ಸೇರ್ತಾನೆ. ಅವನೇ ಶಾಸಕರ ಭವನಕ್ಕೆ ಬಾಂಬ್ ಇಟ್ಟು ಪೊಲೀಸ್ ಇಲಾಖೆಯಿಂದ ವಜಾಗೊಂಡಂತಹ ಗಿರೀಶ್ ಮಟ್ಟಣ್ಣ. ಕೇವಲ ಮಹೇಶ್ ಶೆಟ್ಟಿ ತಿಮರೋಡಿಯಿಂದ ಒಬ್ಬನಿಂದ ಮಾತ್ರ ಧರ್ಮಸ್ಥಳದ ವಿರುದ್ಧದ ಈ ಆರೋಪಗಳನ್ನ ಸಾಬೀತು ಮಾಡಲು ಸಾಧ್ಯವಿಲ್ಲ ಅಂತ ತಿಳಿದ ಈ ದುಷ್ಟಕೂಟ ಈ ಮಟ್ಟಣ್ಣನನ್ನ ಪೊಲೀಸ್ ಇಲಾಖೆಯವರು ತೆಗೆದು ಹಾಕಿದ್ದರಿಂದಲೇ ಪೊಲೀಸ್ ಇಲಾಖೆಯ ಮೇಲೆ ಈತನಿಗೆ ಕೋಪ ಇದ್ದಿದ್ದ ಕಾರಣ ಮತ್ತು ಸೌಜನ್ಯಳ ಪ್ರಕರಣಗಳಂತಹ ಕೇಸ್ನಲ್ಲಿ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಯಾವ ರೀತಿ ಇರುತ್ತೆ ಅಂತ ಈತನಿಗೆ ತಿಳಿದಿದ್ದ ಕಾರಣ, ಇಂತಹ ಸೂಕ್ಷ್ಮ ಪ್ರಕರಣಗಳಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳ ಜ್ಞಾನ ಇದ್ದ ಕಾರಣ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣ ಇಬ್ಬರೂ ಹಿಂದೂ ಸಂಘಟನೆಯ ಹಿನ್ನೆಲೆ ಇರುವ ಕಾರಣದಿಂದಾಗಿ ಧರ್ಮಸ್ಥಳದ ಮೇಲೆ ಕೆಸರೆರಚುವ ಕೆಲಸಕ್ಕಾಗಿ ಒಂದು ವೇದಿಕೆಯನ್ನ ಸಿದ್ಧಗೊಳಿಸಲಾಯಿತು. ಮುಂದೆ ಇದೇ ವೇದಿಕೆ ತುಂಬಾ ಆತಂಕಕಾರಿ ಬೆಳವಣಿಗೆಗಳಿಗೆ ಕಾರಣವಾಯಿತು. ಯಾರು ಸೌಜನ್ಯಳ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕು ಅಂತ ಬಯಸ್ತಿದ್ರು ಅವರೇ ಕೋಟ್ಯಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಸೌಜನ್ಯಳ ಪರ ವಾದಿಸ್ತಿದ್ದ ಪ್ರಾಸಿಕ್ಯೂಷನ್ ನ ಬಲ ಕಡಿಮೆ ಮಾಡಿ ಗೋಪಾಲ್ ಪೂಜಾರಿ ಅಂತಹ ಮಹತ್ವದ ಸಾಕ್ಷಿಗಳನ್ನ ಕೋರ್ಟ್ನಲ್ಲಿ ವಿಚಾರಿಸದೆ ಆರೋಪಿ ಸಂತೋಷ್ ರಾವ್ನನ್ನ ನೇಣಿನ ಕುಣಿಕೆಯಿಂದ ಬಿಡಿಸಿಕೊಂಡು ಬಂದ್ರು.
ದೇವರ ರೂಪದಲ್ಲಿ ಒಬ್ಬ ಲಾಯರ್ ಬಂದು ನಿಮ್ಮನ್ನ ಕಾಪಾಡ್ತಾನೆ ಅನ್ನೋದಕ್ಕೆ
Judge judge ಜಡ್ಜ್ ಜಡ್ಜ್ ರೇಖಾ ಅನ್ನುವಂತ ಜಡ್ಜ್ ಅಲ್ಲ ಅಲ್ಲ ಅವ್ರು ಲಾಯರ್ ಲಾಯರ್ ಅವರು ಸುಳ್ಯದವರು, ಮೋಹಿತ್ ಅಂತ ಹೇಳಿ.
ಲಾಯರ್ ಸಂತೋಷ್ ರಾವ್ಗೆ ಪರವಾಗಿ ವಾದಿಸಿದ ಒಬ್ರು ಲಾಯರ್, ಪುತ್ತೂರು ಮೂಲದವರು, ಹ್ಮ್ ಹ್ಮ್
ನಮ್ಮ ನಾನೇ ಇದು ಅವನನ್ನು ಜೈಲಿಂದ ತಂದದ್ದೇ ನಾನೇ, ಅದರ ಪೂರ್ತಿ ಖರ್ಚು ಮಾಡಿದ್ದೇ ನಾನೇ.
ಆದ್ರೂ ಮೋಹಿತ್ ಹಣ ಪಡೆಯದೆ ಸ್ವಲ್ಪ ಕೆಲಸ ಮಾಡಿದ.
ಮೋಹಿತ್ ಹಣ ಪಡೆಯದ ಕೆಲಸ ಮಾಡಿದವರು, ಪಡೆದು ಕೆಲಸ ಮಾಡಿದವರು ಬೇರೆ ಇದ್ರು, ಅದರಲ್ಲಿ ಡಬಲ್ ಗೇಮ್ ಆಗಿದೆ.
ಇಲ್ಲಿ ಸಂತೋಷ್ ರಾವ್ನ ಬಗ್ಗೆ ಇನ್ನೊಂದು ವಿಷಯನ ಹೇಳ್ಬಿಡ್ತೇನೆ ಕೇಳ್ರಿ. ಕೆಲವೊಂದಷ್ಟು ಜನ ಸಂತೋಷ್ ರಾವ್ ಒಬ್ಬನೇ ಈ ಕೃತ್ಯವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇದು ಸತ್ಯಕ್ಕೆ ದೂರವಾದ ಮಾತು. ಯಾಕೆ ಅಂತೀರಾ? ಸಂತೋಷ್ ರಾವ್ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಂತಹ ವ್ಯಕ್ತಿ ಅಂತ ಇಲ್ಲಿ ಯಾರು ಮರಿಬಾರ್ದು. ಸಂತೋಷ್ ರಾವ್ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದ ಅನ್ನೋದನ್ನ ಸ್ವತಃ ಸಂತೋಷ್ ರಾವ್ನ ತಂದೆಯೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ. ಇಲ್ಲಿ ನಾನು ಕೂಡ ಟೈಕ್ವಾಂಡೋ ಪಟುವಾದ್ದರಿಂದ ಸಂತೋಷ್ ರಾವ್ನ ಬಾಡಿ ಫಿಟ್ನೆಸ್ ನ ಪರಿಚಯ ನಿಮಗೆ ಮಾಡ್ತೀನಿ. ಮೊದಲು ಈ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಕಲ್ತಿದ್ದ ಕಾರ್ಕಳದಲ್ಲಿ ಬ್ಲಾಕ್ ಬೆಲ್ಟ್ ಹೌದಾ ಅಥವಾ ಸ್ವಲ್ಪ ಕಲ್ತಿದ್ದ?
ಮೆಡಲ್ ಸಿಕ್ಕಿದೆ. ಬ್ಲಾಕ್ ಬೆಲ್ಟ್ ಆಗಿ ಮತ್ತೆ ಮೂರು ಡ್ಯಾನ್ ಆಗಿದೆ.
ಇಲ್ಲಿ ನಾನು ಹೇಳುತ್ತಿರುವುದನ್ನ ಗಮನವಿಟ್ಟು ಕೇಳಿ. ಆತ ಸೌಜನ್ಯಳ ಮೇಲೆ ದೌರ್ಜನ್ಯ ಎಸಗಿರುವ ಸಾಧ್ಯತೆಗಳ ಬಗ್ಗೆ ಚರ್ಚಿಸುವ ಗೋಚಲನ್ನ ನಿಮಗೆ ಬಿಟ್ಟುಬಿಡ್ತೀನಿ. ಇಲ್ಲಿ ನಾನು ಮೊದಲೇ ಹೇಳಿರುವ ಹಾಗೆ ನಾನು ಕೂಡ ಟೈಕೊಂಡೋ ಪಟುವಾದ್ದರಿಂದ ಸಂತೋಷ್ ರಾವ್ನ ಸಾಮರ್ಥ್ಯವನ್ನು ಸುಲಭವಾಗಿ ಗ್ರಹಿಸಬಲ್ಲೆ. ಇಲ್ಲಿ ನಾನು ಹೇಳಿಕ್ ಹೊರಟಿರೋ ವಿಷಯ, ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಸಾಮರ್ಥ್ಯ ಬಳಸುವುದಕ್ಕೂ ಮತ್ತು ಕರಾಟೆಯಲ್ಲಿ ಅದು ಬ್ಲ್ಯಾಕ್ ಬೆಲ್ಟ್ ಪಡೆದಂತಹ ವ್ಯಕ್ತಿ ತನ್ನ ಸಾಮರ್ಥ್ಯ ಬಳಸುವುದಕ್ಕೂ ಬಹಳ ವ್ಯತ್ಯಾಸ ಐತಿ. ಇಲ್ಲಿ ನಿಮಗೆ ಉದಾಹರಣೆ ಕೊಟ್ಟು ಹೇಳೋದಾದ್ರೆ, ಇಲ್ಲಿ ನಾನು ಎರಡೂ ಸಾಮರ್ಥ್ಯವನ್ನ ಅಂದ್ರೆ ಸಾಮಾನ್ಯ ವ್ಯಕ್ತಿಯ ಸಾಮರ್ಥ್ಯ ಮತ್ತು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಂತಹ ವ್ಯಕ್ತಿಯ ಸಾಮರ್ಥ್ಯ ಎರಡನ್ನೂ ಸೂರ್ಯನ ಕಿರಣಗಳಿಗೆ ಹೋಲಿಸ್ತೇನೆ. ಸಾಮಾನ್ಯ ವ್ಯಕ್ತಿ ತನ್ನ ಸಾಮರ್ಥ್ಯವನ್ನ ಸೂರ್ಯನ ಕಿರಣಗಳ ತರ ಹರಡಿ ಬಿಡ್ತಾನೆ. ಆದ್ರೆ ಈ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಂತಹ ವ್ಯಕ್ತಿ ಸೂರ್ಯನ ಕಿರಣಗಳನ್ನ ಒಂದು ದುರ್ಬಿನ್ನಲ್ಲಿ ಸೆರೆ ಹಿಡಿದು ಕಾಗದವನ್ನು ಸುಡುವ ಹಾಗೆ ತನ್ನ ಸಾಮರ್ಥ್ಯವನ್ನು ಬಳಸುವ ಶಕ್ತಿ ಇರುತ್ತದೆ. ಈಗ ನಾನು ಏನು ಹೇಳಿದೆ ಅಂತ ನಿಮಗೆ ಅರ್ಥ ಆಗಿರಬಹುದು. ನಿಮಗ್ ಒಂದು ಗೊತ್ತಿರಲಿ, ಇಂತಹ ಸಾಮರ್ಥ್ಯವಿರುವ ವ್ಯಕ್ತಿಯನ್ನ ಎದುರಿಸಬೇಕಾದ್ರೆ ಆತನ ವಿರುದ್ಧ ಅದೇ ಸಾಮರ್ಥ್ಯದ ವ್ಯಕ್ತಿ ಇದ್ರೆ ಮಾತ್ರ ಇಂತಹ ವ್ಯಕ್ತಿಯನ್ನ ಎದುರಿಸೋಕೆ ಸಾಧ್ಯ. ಇಲ್ಲದೆ ಹೋದ್ರೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದು ನಿಮಗೂ ಗೊತ್ತಿರೋದೆ. ಅಂಥದ್ರಲ್ಲಿ ಕೋಮಲ ದೇಹದ ಆ ಪುಟ್ಟ ಸೌಜನ್ಯಳು ಆ ಸಂತೋಷ್ ರಾವ್ನನ್ನ ಎದುರಿಸೋಕೆ ಸಾಧ್ಯನಾ? ಅವನಿಗೆ ಪ್ರತಿರೋಧ ಒಡ್ಡಲಿಕ್ಕೆ ಸಾಧ್ಯನಾ? ಸತ್ಯ ಹೀಗಿರ್ಬೇಕಾದ್ರೆ ಜನ ಒಬ್ಬನಿಂದ ಈ ಕೃತ್ಯ ಎಸಗಲು ಸಾಧ್ಯ ಇಲ್ಲ ಅಂತ ಯಾಕೆ ನಂಬ್ತಿದ್ದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹೀಗಿರುವಾಗ ಧರ್ಮಸ್ಥಳದವರೇ ಆರೋಪಿಗಳು ಅಂತ ಸಾಬೀತುಪಡಿಸಲು ಪದ್ಮಲತಾ ಕೇಸನ್ನ ಮುನ್ನೆಲೆಗೆ ತಂದ್ರು. ಆನೆ ಮಾವುತ ಯಮುನಾರ ಕೇಸನ್ನ ಧರ್ಮಸ್ಥಳದವ್ರ ಮೇಲೆ ಹಾಕಿದ್ರು. ಅನನ್ಯ ಭಟ್ ಅನ್ನೋ ಕಾಲ್ಪನಿಕ ಕಥೆಯನ್ನ ಕಟ್ಟಿ ಅದನ್ನೂ ತಂದು ಧರ್ಮಸ್ಥಳದವ್ರ ಮೇಲೆ ಹಾಕಿದ್ರು. ಹದಿನಾರು ವರ್ಷ ಧರ್ಮಸ್ಥಳದ ಅನ್ನವನ್ನೇ ತಿಂದು ಬದುಕಿದ್ದಂತಹ ಎಲ್ಲೋ ಇದ್ದ ಆ ಚಿನ್ನಯ್ಯನನ್ನ ಕರ್ಕೊಂಡ್ಬಂದು ಯಾವ ಜಾಗದಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪ ತೊಳೆಯುತ್ತೋ ಅಂತ ನಾವು ತಿಳ್ಕೊಂಡಿದ್ವೋ ಅದೇ ಜಾಗದಲ್ಲಿ ಹೆಣಗಳನ್ನ ಹೂಳಲಾಗಿದೆ ಅಂತ ಅಗಸಿದ್ರು. ಬಾಹುಬಲಿ ತಪ್ಪಲಿನಲ್ಲಿಯೂ ಅಗಸಿದ್ರು. ಈಗ ಮತ್ತೊಂದು ಸಾಕ್ಷಿ ಉದ್ಭವಿಸಿದೆ. ಅದೇ ನಾನು ಸೌಜನ್ಯಳನ್ನ ಕಿಡ್ನಾಪ್ ಮಾಡಿದ್ದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಬಂದ ಮಹಿಳೆ. ಗೆಳೆಯರೆ, ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೇನೆ ನಿಮ್ಗೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಜುಲೈ ಇಪ್ಪತ್ತೈದಕ್ಕೆ ಗುಪ್ತಚರ ಇಲಾಖೆ ಕರ್ನಾಟಕ ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಡುತ್ತೆ. ಅದೇನಂತೀರ? ಒಂದು ಗ್ಯಾಂಗ್ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದೆ ಅನ್ನೋ ವರದಿಯನ್ನ ಎರಡು ವರ್ಷದ ಹಿಂದೆಯೇ ಗುಪ್ತಚರ ಇಲಾಖೆ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದೆ. ಹಾಗಿದ್ರೆ ಈ ಷಡ್ಯಂತ್ರ ಗೊತ್ತಿದ್ದು ರಾಜ್ಯ ಸರ್ಕಾರ ಸುಮ್ಮನಿತ್ತ? ಇದು ಬಿಲಿಯನ್ ಜನರ ಪ್ರಶ್ನೆ, ಇದು ಬಿಲಿಯನ್ ಜನರ ಪ್ರಶ್ನೆ. ಗೆಳೆಯರೆ, ಇದನ್ನೆಲ್ಲ ನೋಡಿ ನಿಮ್ಗೇನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.